ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಏನು ಇವತ್ತಿನ ವಿಷಯ? ಆರೋಗ್ಯ ಮತ್ತು ಆಧ್ಯಾತ್ಮ ಅಂತ ಆವಾಲ ಹೇಳಿದ್ದೀವಿ. ಅವೆರಡೂ ಕೂಡ ಒಂದಕ್ಕೊಂದು ಪೂರಕನ ಅಲ್ಲವಾ ಅನ್ನೋದೇ ನಮಗೆ ದೊಡ್ಡ ಒಂದು ಜಿಜ್ಞಾಸೆ ಆಗಿದೆ. ನೋಡಿ, ಬೆಂಗಳೂರಿನಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ನಲ್ಲಿ ನಾನು ಸಾಕಷ್ಟು ವರ್ಷಗಳಿಂದ, ಹೆಚ್ಚು ಕಡಿಮೆ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಮೂವತ್ತೈದು ನಲವತ್ತಕ್ಕೂ ಮೀರಿ ವಿವಿಧ ಥೆರಪಿಗಳನ್ನು ನಾನು ನಡೆಸ್ಕೋತಾ ಬರ್ತಾ ಇದ್ದೀನಿ ಬಂಧುಗಳೇ. ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ? ಇದು ಅಡ್ವರ್ಟೈಸ್ಮೆಂಟಾ? ಖಂಡಿತ ಅಲ್ಲ. ನನ್ನ ಉದ್ದೇಶ ಆಧ್ಯಾತ್ಮಿಕಕ್ಕೆ ವಿಷಯಕ್ಕೆ ಬರೋದಕ್ಕೂ ಒಂದು ತಳಹದಿಯನ್ನು ನಿಮಗೆ ಹಾಕ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಬರ್ತಾರೆ, ಮೈಕೈ ನೋವುಗಳು ಬರ್ತಾರೆ, ಎಲ್ಲ ಒಂದು ಆಂಗ್ಲ ಇಂಗ್ಲೀಷ್ ಮೆಡಿಸಿನ್ಗಳನ್ನು ಉಪಯೋಗಿಸಿ ಫೇಲ್ಯೂರ್ ಆಗಿ ಜನ ಏನು ಪೆದ್ರಲ್ಲ, ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಎಲ್ಲ ಕಡೆ ಹೋಗಿ ಮಾಡಿ ಫೇಲ್ಯೂರ್ ಆಗಿ ಕೊನೆಗೆ ನಮ್ಮ ಹತ್ರ ನೋಡೋಣ ಇದು ಸಾಧ್ಯ ಇರಬಹುದು, ಆಲ್ಟರ್ನೇಟ್ ಥೆರಪಿ ಅಂತ ಬರ್ತಾರೆ. ಬಂದಾಗ ಏನಾಗುತ್ತೆ, ನಾನು ನನಗೆ ಗೊತ್ತಿರುವಂತಹ ಮೂವತ್ತಾರು ನಲವತ್ತು ವಿದ್ಯೆಗಳಲ್ಲಿ ಯಾವುದೋ ಒಂದನ್ನು ಬಳಸಿದಾಗ ಏನಾಗುತ್ತೆ, ಖಂಡಿತ ಗುಣ ಆಗುತ್ತೆ ಬಂಧುಗಳೇ. ಆದರೆ ಎಷ್ಟೋ ಕಡೆ ಒಂದೊಂದ್ಸತಿ ಅನಿಸುತ್ತೆ ನನಗೆ, ಜನಗಳು ಇಷ್ಟು ಗಮನವನ್ನು ಕಡಿಮೆ ಕೊಡ್ತಾ ಇದ್ದಾರೆ ಈ ಆಧ್ಯಾತ್ಮಿಕತೆ ಕಡೆಗೆ. ಯಾಕಂದರೆ ಬರೀ ದೈಹಿಕ ತೊಂದರೆ ದೈಹಿಕ ತೊಂದರೆ ಅಂತಲೇ ಎಲ್ಲರೂ ಬರ್ತಾ ಇರ್ತಾರೆ, ಅದರಲ್ಲೇ ಒದ್ದಾಡ್ತಾ ಇದ್ದಾರೆ, ಅದರಲ್ಲೇ ಹಿಂಸೆ ಪಡ್ತಾ ಇರ್ತಾರೆ. ಅದೊಂದು ಸರಿ ಹೋಗ್ಬಿಟ್ರೆ ಪ್ರಪಂಚನೇ ಸರಿ ಹೋಗ್ಬಿಡುತ್ತೆ ಅನ್ನೋ ಒಂದು ಪರಿಕಲ್ಪನೆಯಲ್ಲೇ ಮುಳುಗ್ಬಿಟ್ಟಿರ್ತಾರೆ ಬಂಧುಗಳೇ. ಅವ ನನಗೆ ಅನ್ನಿಸ್ತಾ ಇದೆ, ನಾ ಈ ಮೂವತ್ತಾರು ನಲವತ್ತಕ್ಕಿಂತ ಮಿಕ್ಕಿದ ವಿದ್ಯೆಗಳನ್ನು ಕಲಿಯೋದಕ್ಕೆ ಕಾರಣ ಆಧ್ಯಾತ್ಮಿಕತೆನೇ. ಏನಿದು ಆಧ್ಯಾತ್ಮಿಕತೆ? ಎಲ್ಲರೂ ಕೂಡ ಆಧ್ಯಾತ್ಮ ಅಂದ ತಕ್ಷಣ ಏನು ಬಂದ್ಬಿಡುತ್ತೆ ಅಂದರೆ, ಒಂದು ಅರವತ್ತು ಎಪ್ಪತ್ತು ವರ್ಷ ಆದಮೇಲೆ ಕೆಲಸ ಏನೂ ಇಲ್ಲದೇ ಇದ್ದಾಗ ರಿಟೈರ್ಡ್ ಆದಮೇಲೆ ಕಲಿಯುವಂತಹ ಒಂದು ವಿದ್ಯೆ, ಅಥವಾ ಯಾವುದೋ ದೇವರು ದಿಂಡ್ರು ಭಜನೆಗಳನ್ನು ಮಾಡುವಂತಹ ಹಾಡುಗಳನ್ನು ಹೇಳುವಂತಹ ಒಂದು ವಿದ್ಯೆ, ಈ ಪರಿಕಲ್ಪನೆ ಎಲ್ಲರಲ್ಲೂ ಮೂಡಿದೆ. ನೋಡಿ, ಆ್ಯಕ್ಚುಲಿ ಆಧ್ಯಾತ್ಮಿಕತೆ ಮತ್ತು ನವಯುಗದ ಪರಿಕಲ್ಪನೆ ಅನ್ನೋ ಒಂದು ಹೊಸ ಶೀರ್ಷಿಕೆಯನ್ನು ನಾ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಬಂಧುಗಳೇ. ಯಾಕೆ ನವಯುಗದ ಆಧ್ಯಾತ್ಮಿಕತೆ ಅಂತಂದರೆ, ಹಿಂದೆ ಆಧ್ಯಾತ್ಮಿಕತೆ ಅಂದರೆ ಜನಗಳಲ್ಲಿ ಯಾವ ರೀತಿಯ ಒಂದು ಮೌಢ್ಯ ತುಂಬಿದೆ ಅಂತಂದರೆ, ಇತಿಹಾಸ, ಹಿಸ್ಟ್ರಿ, ಯಾವುದೋ ಒಂದು ವ್ಯಕ್ತಿ ಇದ್ದ, ಆ ವ್ಯಕ್ತಿಯ ಜೀವನದಲ್ಲಿ ಇದರ ಸಾಧನೆ ಮಾಡಿದ, ಇದನ್ನು ನಾವು ಆಧ್ಯಾತ್ಮಿಕತೆ ಅಂತ ಹೇಳ್ಕೊತಾ ಇದ್ದೀವಿ. ಆದರೆ ಸರಿಯಾಗಿ ನಾವು ಅವಲೋಕನ ಮಾಡಿದಾಗ ನವಯುಗದಲ್ಲಿ ಅದರಿಂದ ನಮಗೇನು ಆಗಬೇಕಾಗಿಲ್ಲ. ಯಾವುದೇ ಒಂದು ವ್ಯಕ್ತಿ ಅವನು ಸಾಧನೆ ಮಾಡಿದ ಅಂದರೆ ಆದರ್ಶನೀಯವಾಗಬಲ್ಲ ಅಷ್ಟೇ ವಿನಃ ಅದು ಆಧ್ಯಾತ್ಮಿಕತೆಯೇ ಅಲ್ಲ. ನಿಜವಾದ ಆಧ್ಯಾತ್ಮಿಕತೆ ಅಂತಂದರೆ ಸೆಲ್ಫ್ ರಿಯಲೈಸೇಷನ್, ನಮ್ಮನ್ನು ನಾವು ಕಂಡುಕೊಳ್ಳುವುದು. ಈ ಭೂಲೋಕದಲ್ಲಿ ಬಂದಿದ್ದೀವಿ, ಆಯಿತು, ನಾವು ಹುಟ್ಟಿಂದ ಬಂದ ಮೇಲೆ ಸಾಯುವ ತನಕ ಇರುವ ಸಮಯದಲ್ಲಿ ಏನು ಮಾಡ್ತಾಯಿದ್ದೀವಿ, ಇದರಿಂದ ಏನು ಏನು ಮಾಡಿದ್ರೆ ನಮಗೆ ಸುಖ ಸಿಗುತ್ತೆ, ನಾವು ಏನೇ ಕೆಲಸ ಮಾಡಲಿ ಅದರ ಅಂತ್ಯ ಪ್ರತಿಯೊಬ್ಬರಿಗೂ ಏನು ಬೇಕು ಹೇಳಿ? ಸುಖ ಸಂತೋಷ ಬೇಕು. ಆಯಿತು, ಸುಖ ಸಂತೋಷ ಯಾವುದರಿಂದ ಸಿಗುತ್ತೆ? ಈ ಪ್ರಶ್ನೆಯನ್ನು ಮಾಡುವ ಒಂದು ವಿಧಾನ ಇದೆಯಲ್ಲ, ಅದು ಆಧ್ಯಾತ್ಮಿಕತೆ.
ನೋಡಿ, ನಿಮಗೆಲ್ಲ ಗೊತ್ತಿದೆ ಎಷ್ಟೋ ಜನ. ಆದರೆ ಇದನ್ನು ನಾವೇನು ಮಾಡ್ತಾ ಇದ್ದೀವಿ, ಅರವತ್ತು ಎಪ್ಪತ್ತು ವರ್ಷ ಆದ ನಂತರ ಇದ್ರ ಕಡೆ ಗಮನ ಕೊಡ್ತಾ ಇದ್ದೀವಿ ಬಂಧುಗಳೇ. ಅದನ್ನು ನಾವು ಮುಂಚೆನೇ ಮಾಡಿಕೊಂಡ್ರೆ ಎಷ್ಟು ಲಾಭ ಇದೆ ಗೊತ್ತಾ ಇದರಲ್ಲಿ. ಈ ಆ್ಯಕ್ಚುಲಿ ನವಯುಗದ ಆಧ್ಯಾತ್ಮಿಕತೆ ಅಂದರೆ ಏನು ಅಂತಂದರೆ, ನಾವು ಮಾಡ್ತಿರುವಂತಹ ಕೆಲಸ ಕರೆಕ್ಟಾಗಿದೆಯಾ, ವ್ಯವಹಾರಕವಾಗಿ ಯೋಚನೆ ಮಾಡಿ, ಇದರಿಂದ ನನಗೆ ಸುಖ ಸಿಗುತ್ತಾ. ನಾವು ಯಾವುದೋ ಒಂದು ಫೀಲ್ಡಲ್ಲಿ ಹೋಗ್ತಾ ಇರ್ತೀನಿ, ಒಂದು ಮಗುವನ್ನು ಸ್ಕೂಲಿಗೆ ಸೇರಿಸಿರ್ತೀವಿ, ಉದಾಹರಣೆ ತಗೊಳ್ಳಿ. ಆ ಮಗುವಿಗೆ ಇವತ್ತು ಒಂದು ಹೆಣ್ಣು ಮಗುವಿಗೆ ಒಂದು ಭರತನಾಟ್ಯಕ್ಕೆ ನಾವು ಕ್ಲಾಸಿಗೆ ಸೇರಿಸಿರ್ತೀವಿ. ಆ ಮಗು ನಾಳೆ ಭರತನಾಟ್ಯವನ್ನು ಕಲಿತು ಅದರಲ್ಲೇ ಜೀವನ ನಡೆಸ್ತಾಳ ಅಥವಾ ಅದರಲ್ಲಿ ಅವಳಿಗೆ ಸಂತೋಷ ಸಿಗುತ್ತಾ, ಅದರಲ್ಲೂ ಆಸಕ್ತಿ ಇದೆಯಾ, ಅದನ್ನು ಯೋಚನೆ ಮಾಡಿ ಅದು ಓಕೆ ಆದಾಗ, ಆ ವಿದ್ಯೆ ಕಲಿತಾಗ ಅದಕ್ಕೆ ಸಾರ್ಥಕತೆ ಅನ್ನೋದಿರುತ್ತೆ. ನಾವು ಇನ್ನೂ ಮುಂದುವರೆದು ಸ್ವಲ್ಪ ಆಲೋಚನೆ ಮಾಡಿದಾಗ ಆ ಒಂದು ಹೆಣ್ಣು ಮಗು ಪ್ರೌಢಾವಸ್ಥೆ ಬಂದಾಗ ಆ ಭರತನಾಟ್ಯ ಅವಳಿಗೆ ಎಲ್ಲಿವರೆಗೂ ಸಹಾಯ ಮಾಡುತ್ತೆ. ನಾಳೆ ಅವಳು ಮದುವೆ ಆಗ್ತಾಳೆ, ಮಗು ಆಗುತ್ತೆ, ವಯಸ್ಸಾಗುತ್ತೆ, ಎಲ್ಲಿವರೆಗೂ ಬರುತ್ತೆ ಅಲ್ಲಿಯ, ಅದರಿಂದ ಅವಳಿಗೆ ಎಲ್ಲಿ ಸಂತೋಷ ಸಿಗುತ್ತಾ? ಇಲ್ಲ. ಯಾಕೆಂದರೆ ನಮ್ಮ ವಯಸ್ಸಾಗ್ತಾ ಆಗ್ತಾ ಆಗ್ತಾ, ಕಾಲ ಬದಲಾಗ್ತಾ ಆಗ್ತಾ, ನಮ್ಮ ಪರಿಕಲ್ಪನೆಗಳು ಬದಲಾವಣೆ ಆಗ್ತಾ ಆಗ್ತಾ ಏನಾಗುತ್ತೆ, ನಮ್ಮ ಈ ಆಸೆ ಸುಖ ಸಂತೋಷಗಳ ಒಂದು ಡೆಫಿನಿಷನ್ನೇ ಚೇಂಜ್ ಆಗ್ತಾ ಹೋಗುತ್ತೆ ಬಂಧುಗಳೇ. ದುಡ್ಡು ಅಷ್ಟೇ. ಒಬ್ಬ ವ್ಯಕ್ತಿ ಬಿಲ್ ಗ್ಲಾಟ್ ಅಂತಾರೆ ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾನೆ. ಅವನು ಹೋಗಿ ಇಂಟರ್ವ್ಯೂ ಮಾಡಿ ನೀವು ಸಂತೋಷವಾಗಿದೆ ಅಂತಂದರೆ ಖಂಡಿತ ಇರೋದಿಲ್ಲ ಅವನಿಗೆ. ಹಾಗೆ ಇವತ್ತು ಯಾರೇ ಟಾಪ್ ರ್ಯಾಂಕ್ ಶ್ರೀಮಂತರು ಇರ್ತಾರಲ್ಲ, ಅವ್ರನ್ನ ಕೇಳಿ ನೀವು ಚೆನ್ನಾಗಿದ್ದೀರಾ, ಹ್ಯಾಪಿನೇ ಅಂತಂದರೆ ಖರ್ಚು ಮಾಡ್ತಿರ್ತಾರೆ. ನಮಗೆ ಕಂಪೇರ್ ಮಾಡಿದಾಗ ಅವರು ಖರ್ಚುಗಳು ಮಾಡೋದು ಜಾಸ್ತಿ ಇರ್ಬೋದು, ಆದರೆ ಅಲ್ಲೂ ಕೂಡ ಅವರು ಸಂತೋಷ ಸಿಗೋಲ್ಲ. ಅಂದರೆ ಈ ಸಂತೋಷ ಅನ್ನೋದು ಎಲ್ಲಿದೆ ಅಂತಂದರೆ, ಇದನ್ನು ಹುಡುಕ್ತಾ ಹುಡುಕ್ತಾ ಹೋದಾಗ ನಮ್ಮ ಮನಸ್ಸಿಗೆ ಏನು ಮಾಡಿದ್ರೆ ಸಂತೋಷ ಬರುತ್ತೆ ಅಂತ ನಾವು ಪ್ರಶ್ನೆ ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಎಲ್ಲೊಂದರ ಮುಕ್ತರಾಗಿ ಯಾವ ಶಾಂತವಾಗಿ ಕೂತ್ಕೊಂಡು ಯಾರೂ ನಮ್ಗೆ ತೊಂದರೆ ಕೊಡಬಾರ್ದು, ದೈಹಿಕವಾಗಿ ಕೂಡ ನಮಗೆ ಹಿಂಸೆ ಆಗ್ತಿರಬಾರ್ದು, ಆ ಒಂದು ಸ್ಟೇಟ್ ಆಫ್ ಮೈಂಡ್ ಹ್ಯಾಪಿನೆಸ್ ಅಂತ ಎಲ್ಲರೂ ಹೇಳ್ತಾರೆ ವಿನಃ ದುಡ್ಡಾಗಲಿ ಕಾಸಾಗಲಿ ಯಾರು ಕೂಡ ಅದನ್ನು ಸಂತೋಷ ಅಂತ ಹೇಳೋದಿಲ್ಲ ಬಂಧುಗಳೇ. ಆದರೆ ನಾವಿವತ್ತು ಮಾಡ್ತಿರೋದೇನೋ, ಪ್ರತಿಯೊಬ್ಬರು ಕೂಡ ಆ ದುಡ್ಡು, ಕಾಸು, ಎಜುಕೇಷನ್ನು, ಕಾಂಪಿಟೇಷನ್ನು, ಮತ್ತೊಬ್ಬರು ಮೇಲೆ ಚಾಲೆಂಜು, ಇದೇ ಜೀವನ, ಅದೇ ಸಂತೋಷ ಅಂತ ಭ್ರಮೆಯಲ್ಲಿ ನಾವು ಮುಳುಗ್ತಾ ಇದ್ದೀವಿ. ಆ ಒಂದು ಕಾಂಪಿಟೇಷನ್ ಯುಗದಲ್ಲಿ ಏನಾಗ್ತಾ ಇದೆ, ನಾವು ಒಬ್ಬರ ಮೇಲೆ ಒಬ್ಬರು ದ್ವೇಷ ಸಾಧಿಸ್ತಾ ಇದ್ದೀವಿ, ಒಬ್ಬರ ಮೇಲೆ ಒಬ್ಬರು ಬ್ಲ್ಯಾಕ್ ಮ್ಯಾಜಿಕ್ಗಳು ಮಾಡ್ತಾ ಇದ್ದೀವಿ, ಇನ್ನೊಬ್ಬರುಗಳ ಹಿಂಸೆಗಳು ಕೊಡ್ತಾ ಇದ್ದೀವಿ, ರೌಡಿಗಳನ್ನು ಬಿಡ್ತಾ ಇದ್ದೀವಿ, ಒಂಥರ ಈರ್ಷೆ, ಎಲ್ಲ ರೀತಿಯ ಒಂದು ಸಂಘರ್ಷಣೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಬರೀ ಅಂತರ್ಕವಾಗಿ ಮನೆಯಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಒಂದು ಗಡಿ ಬಾರ್ಡರ್ ಇಶ್ಯೂ ಇರ್ಬೋದು, ಏನೇ ಇರ್ಬೋದು, ಎಲ್ಲ ಕಡೆ ಕೂಡ ಸಂಘರ್ಷಗಳನ್ನು ಮಾಡಿ ಯಾರು ಕೂಡ ಶಾಂತತೆಯಿಂದ ಇಲ್ಲ. ಇದಕ್ಕೆ ಯುಗ ಯುಗಗಳು ಕಳೆದಾಗ ಏನಾಗ್ತಾ ಇದೆ, ಹಳೆಯ ಯುಗಗಳನ್ನು ಹಿಸ್ಟ್ರಿ ಅಂತ ತಗೋಣ, ನಾವು ಅವಲೋಕನ ಮಾಡಿದಾಗ ಕೆಲವು ಕಥೆಗಳನ್ನು ಅಥವಾ ಗ್ರಂಥಗಳನ್ನು ನೋಡಿದಾಗ ಏನಾಗ್ತಂತಂದರೆ, ಶಾಂತತೆ ಇರೋದು ಅದರಲ್ಲಿ ಯಾವುದರಲ್ಲೂ ಅಲ್ಲ.
ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕ ಅಂತಂದರೆ ನಾವು ಹುಟ್ಟು ಎಲ್ಲಿಂದ ಬಂದ್ವು, ಈ ಒಂದು ಕಾಸ್ಮಿಕ್ ಫೀಲ್ಡಲ್ಲಿ ನಾವು ಬರಬೇಕಾದಾಗ ಬರೋಕ್ಕಿಂತ ಮುಂಚೆ ನಾವು ಎಲ್ಲಿದ್ವು, ಯಾವುದೋ ಒಂದು ಶೂನ್ಯದಿಂದ ನಾವೆಲ್ಲ ಕ್ರಿಯೇಟಿವ್ ಆಗಿ ಬಂದಿದ್ದೀವಿ ಈ ಭೂಮಂಡಲವನ್ನು ಕೂಡ, ಅದನ್ನು ಅರ್ಥ ಮಾಡ್ಕೋತೀವಲ್ಲ, ಆ ಒಂದು ಜ್ಞಾನ ಮಾತ್ರ ಆಧ್ಯಾತ್ಮಿಕತೆ. ಯಾವುದು ಆತ್ಮದ ಹೊರಗಡೆ ಇದೆ, ನಮ್ಮದು ಆತ್ಮ ಅಂತಂದಾಗ ಈ ಆತ್ಮದ ಒರಿಜಿನಲ್ ಸೋರ್ಸ್ ಇದೆಯಲ್ಲ, ಅದು ಆಧ್ಯಾತ್ಮ, ಆದಿ ಆತ್ಮದ ಆದಿ. ಅದನ್ನು ಯೋಚನೆ ಮಾಡಬೇಕು. That is the real ಆಧ್ಯಾತ್ಮ. ಅದನ್ನು ಯೋಚನೆ ಮಾಡಿದಾಗ ನಮಗೆ ಆಶ್ಚರ್ಯ ಆಗುತ್ತೆ, ಓ ನಾವು ಈ ಲೋಕಕ್ಕೆ ನಾವು ಎಲ್ಲರ ಥರನೇ ಬಂದಿದ್ದೀವಿ, ನಮ್ಮ ಊರು ಬೇರೆ, ಇದು ಸುಮ್ಮನೆ, ಇಲ್ಲ ನಾವೆಲ್ಲ ಜಸ್ಟ್ ಒಂಥರ ಒಬ್ರಿಗೊಬ್ಬರು ಪ್ಯಾಸೆಂಜರ್ ಥರ ಒಂದು ಸ್ಟೇಷನ್ಗೆ ಬಂದು ಸೇರ್ಕೊಂಡಿದ್ದೀವಿ. ನಮ್ಮ ನಮ್ಮ ರೋಲ್ ಪಾರ್ಟ್ ಮುಗಿದ ತಕ್ಷಣವೇ ನಾವು ಮತ್ತೆ ಆ ಲೋಕಕ್ಕೆ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಆ ಪರಿಕಲ್ಪನೆ. ಹಾಗೆ ಅಂದ್ಕೊಂಡಾಗ ಏನಾಗುತ್ತೆ, ನಮಗೆ ಯಾರೊಬ್ಬರ ಮೇಲೆ ಕೂಡ ದ್ವೇಷ ಬರೋದಿಲ್ಲ ಬಂಧುಗಳೇ. ನಮಗಿಂತ ಇನ್ನೊಬ್ಬನ ಹತ್ರ ತುಂಬ ದುಡ್ಡು ಕಾಸು ಇತ್ತು ಅಂದಾಗ ಆಯಿತು, ಅವ್ನು ಕೇಳ್ಕೊಂಬಂದಿದ್ದಾನೆ, ಅವ್ನು ಪಡ್ಕೊಂಡ, ನಾನು ಕೇಳ್ಕೊಂಬಂದಿಲ್ಲ, ನಾ ಇಲ್ಲ ಇಲ್ಲ ನಾ ಕಷ್ಟಪಟ್ಟು ಅದನ್ನು ಸಾಧನೆ ಮಾಡ್ತೀವಿ. ಆ ರೀತಿ ಮನಸ್ಸು ಓಡುತ್ತೆ ವಿನಃ ಈ ಕೋಪ, ದ್ವೇಷ, ಅಸೂಯೆಗಳು ಖಂಡಿತ ಬರೋದಿಲ್ಲ. ಅದು ನಮ್ಮ ಆರೋಗ್ಯಕ್ಕೆ ಎಷ್ಟು ಅನುಕೂಲ ಅಲ್ವಾ? ಇದು ಆರೋ ಆಧ್ಯಾತ್ಮಿಕದ ಒರಿಜಿನಲ್ ಒಂದು ಫಲ. ಹಾಗಾಗಿ ನಾವು ಏನು ಮಾಡಬೇಕಾಗಿದೆ, ಈಗ ಚಿಕ್ಕ ವಯಸ್ಸಿನಲ್ಲಿ ಆಧ್ಯಾತ್ಮಿಕದ ಕಡೆ ಗಮನ ಕೊಡಬೇಕು. ಇದಕ್ಕೆ ಬೇಕಾದಷ್ಟು ಪುಸ್ತಕಗಳಿದೆ, ಇಂಟರ್ನೆಟ್ಗಳಿದೆ, ಸಾಕಷ್ಟು ಜನ ಅದರ ಬಗ್ಗೆ ರಿಸರ್ಚ್ಗಳನ್ನು ಮಾಡಿದ್ದಾರೆ. ಅದನ್ನು ಚಿಕ್ಕ ವಯಸ್ಸಲ್ಲೇ ಓದಬೇಕು. ಆ್ಯಕ್ಚುಲಿ ಇದನ್ನೆಲ್ಲ ನಮ್ಮ ಕಾಲೇಜ್ ಡೇಸ್ಗಳಲ್ಲೇ ಅದನ್ನು ಅಳವಡಿಸ್ಬೇಕು. ಫಿಲಾಸಫಿ, ರಿಲಿಜಿಯನ್ ಅಂತಂದರೆ ಏನು, ಬರೀ ಹಿಸ್ಟ್ರಿ ಓದ್ತಿರೋ ಉಪಯೋಗ ಇಲ್ಲ. ಯಾಕಂದರೆ ರಿಲಿಜಿಯನ್ ಇರ್ಬೋದು, ಯಾವುದೋ ಒಬ್ಬ ರಾಜ ಇದ್ದ, ಯುದ್ಧ ಮಾಡ್ದ, ಸತ್ತ, ಅದು ನಮಗೆ ಹಿಸ್ಟ್ರಿ ಆಗೋಯ್ತು. ಹಿಸ್ಟ್ರಿ ಅಲ್ಲ ಬೇಕಾಗಿರೋದು ನಮಗೆ, ಆತ್ಮದ ಆದಿ ಎಲ್ಲಿಂದ ಬಂದಿದ್ದೀವಿ, ಈ ಲೋಕದಲ್ಲಿ ಬಂದು ನಾವು ಏನು ಸಾಧನೆ ಮಾಡ್ತಾಯಿದ್ದೀವಿ, ಆಮೇಲೆ ಹೊಸ ಹೊಸ ಇನ್ವೆನ್ಷನ್ಗಳು. ಇವ ನಮ್ಮ ಒಂದು ಉದಾಹರಣೆ ತಗೊಳ್ಳಿ, ನಮ್ಮ ದೇಹದಲ್ಲಿ ಒಂದು ಲಿವರ್ ಇದೆ. ಆ ಲಿವರ್ ಅಂತಲೇ ಒಂದು ಪ್ಯಾರಲಲ್ಲಾಗಿ ಮಾಡುವಂತಹ ಒಂದು ಒಂದು ರೂಮನ್ನು ನಾವು ಕಟ್ಟಿದ್ರೆ ಸುಮಾರು ಒಂದು ನಲವತ್ತು ಅರವತ್ತು ಸೈಟ್ ಜಾಗದಲ್ಲಿ ಒಂದು ದೊಡ್ಡ ಮೂರು ಅಂತಸ್ತಿನ ಮನೆ ಕಟ್ಟಬೇಕು. ಅಷ್ಟು ಕೆಲಸ ನಮ್ಮದು ಒಂದು ಪುಟ್ಟ ಲಿವರ್ ಕೆಲಸ ಮಾಡುತ್ತೆ ಬಂಧುಗಳೇ. ಅಷ್ಟು ಪವರ್ಫುಲ್. ಇದನ್ನು ಮಾಡಿದವನು ಯಾರು, ಇದನ್ನು ಕ್ರಿಯೇಟ್ ಮಾಡಿದಂತಹ ವ್ಯಕ್ತಿ ಯಾರು, ಈ ಹೃದಯದ ಬಡಿತವನ್ನು ಕಂಟ್ರೋಲ್ ಮಾಡ್ತಿರೋರು ಯಾರು, ಈ ನಾವು ಪ್ರಶ್ನೆ ಹಾಕೋತೀವಲ್ಲ, ಅದು ರಿಯಲ್ ಆಧ್ಯಾತ್ಮ. ಯಾವ ಥರ ಯೋಚನೆ ಮಾಡಿದೀವ? ಸಮಯ ನೋಡಿ, ಯಾವುದೋ ಒಂದು ಬ ಬರ್ತಾರೆ, ಒಂದು ಮಗು ಬರುತ್ತೆ, ಆ ಒಂದು ಹೆಣ್ಮಗು ಒಂದು ಮಗು ಇರುತ್ತೆ. ಆ ಮಗುವಿಗೆ ಕೈಕಾಲುಗಳು ಆಟಿಸಮ್ ಕಾಯಿಲೆಗಳು, ಕೈಕಾಲು ಸರಿಯಾಗಿರೋದಿಲ್ಲ, ಮಾನಸಿಕವಾಗಿ ವಿಕಲ್ಪವಾಗಿರುತ್ತೆ. ಆವಾಗ ಆಧ್ಯಾತ್ಮಿಕ ನಮ್ಗೆ ಎಲ್ಲಿ ಸಹಾಯ ಮಾಡುತ್ತೆ ಅಂತಂದರೆ, ಓ ನಾ ಯಾವುದೋ ಜನ್ಮದಲ್ಲಿ ನಾನು ಏನೋ ತೊಂದರೆ ಮಾಡಿರ್ಬೋದು, ಅಥವಾ ನನ್ನ ಒಂದು ಡಿ ಎನ್ ಎ ಆ ಥರ ರಾಂಗ್ ಆಗಬೇಕಾದ್ರೆ ಯಾವುದೋ ಒಂದು ಜನ್ಮದಲ್ಲಿ ಒಂದು ಮೆಂಟಲ್ ಸ್ಟೇಟ್ ಆಫ್ ಮೈಂಡಲ್ಲಿ ನಾನು ಯಾರಿಗೋ ಹರ್ಟ್ ಮಾಡಿದಾಗ, ತೊಂದರೆ ಮಾಡಿದಾಗ ನನ್ನ ಒಂದು ತಲೆಯಲ್ಲಿರುವಂತಹ ಸಣ್ಣ ಸಣ್ಣ ಕಣಗಳು ಒಂದು ಕೊರತೆಗಳನ್ನು ಉತ್ಪಾದನೆ ಮಾಡಿದೆ, ಅದರ ಒಂದು ಪರಿಣಾಮವೇ ಈ ಜನ್ಮದಲ್ಲಿ ನಂಗೆ ಇಂಥ ಮಗು ಹುಟ್ಟಿತು. ಹಾಗೆ ಆಲೋಚನೆ ಮಾಡಿದಾಗ ಏನಾಗುತ್ತೆ, ನಮಗೆ ಆ ನೋವನ್ನು ತಿನ್ನುವುದಕ್ಕಿಂತ ಓ ಅಟ್ಲೀಸ್ಟ್ ಮುಂದಕ್ಕಾರು ನಾವು ಚೆನ್ನಾಗಿರೋಣ, ನಮ್ಮ ಸ್ವಭಾವಗಳನ್ನ ಚೇಂಜ್ ಮಾಡ್ಕೊಳ್ಳೋಣ ಅಂತ ಒಂದು ಪಾಸಿಟಿವ್ ಪರಿಕಲ್ಪನೆಗೆ ಮನಸ್ಸಿಗೆ ಬರ್ತಾ ಹೋಗುತ್ತೆ. ಇವತ್ತು ಪ್ರಪಂಚದಲ್ಲಿ ನಡೀತಿರುವಂಥ ಎಷ್ಟೋ ದುಃಖದ ಸನ್ನಿವೇಶಗಳು ತಗೋಬೋದು. ಇಲ್ಲ ಗಂಡ ಸತ್ತೋಗಿರ್ತಾನೆ, ಅಥವಾ ಮಗು ಸತ್ತೋಗಿರುತ್ತೆ, ಅಥವಾ ಯಾವುದೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಅಥವಾ ಯಾರೋ ಒಂದು ಅಂಗವಿಕಲ ಮಗು ಹುಟ್ಟುತ್ತೆ ಮನೆಯಲ್ಲಿ. ಯಾವುದೇ ಕಾರಣ ಕಾರಣಗಳು ತಗೊಂಡಾಗ ಇದಕ್ಕೆ ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಹುಡುಕ ಹುಡ್ಕೊಂಡು ಹೋದಾಗ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಸಾಂತ್ವನ ಸಿಗುತ್ತೆ. ಇವತ್ತು ಕಷ್ಟದಲ್ಲಿರೋರಿಗೆ ನೀವು ದುಡ್ಡು ಕೊಟ್ಟು ಸಮಾಧಾನ ಖಂಡಿತ ಸಾಧ್ಯ ಸಮಾಧಾನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಬಂಧುಗಳೇ. ಬೇಕಾದ್ರೆ ನೀವು ಪ್ರಯತ್ನ ಪಟ್ಟು ನೋಡಿ. ತುಂಬ ದುಃಖದಲ್ಲಿರ್ತಾನೆ, ಅವನಿಗೆ ಸ್ವಲ್ಪ ದುಡ್ಡು ಕೊಟ್ಟಾಗ ಏನಾಗುತ್ತೆ, ಇಸ್ಕೋತಾನೆ, ಅದು ಇನ್ನೂ ಕೇಳ್ತಾನೆ. ಹಾಗೆ ಕೊಡ್ತಾ ಕೊಡ್ತಾ ಹೋದಾಗ ತಿನ್ನೋದು ಕುಡಿಯೋದು ಕೆಟ್ಟ ಅಭ್ಯಾಸಗಳನ್ನು ಕಲಿತಾನೆ ವಿನಃ ಅವನಿಗೆ ಶಾಂತಿ ಸಮಾಧಾನಗಳು ಸಿಗೋದಿಲ್ಲ. ಅದರ ಬದಲು ಅವನಿಗೆ ಲೈಫ್ ಫಿಲಾಸಫಿಯನ್ನು ಹೇಳಿದಾಗ ಏನಾಗುತ್ತೆ ಅವನಿಗೆ, ಓ ಜೀವನ ಅಂದರೆ ಹೀಗೆ, ನನಗೆ ಈ ಥರ ಕಷ್ಟ ಬರೋದು ಸಹಜ, ನನ್ನ ಜೀವನದಲ್ಲಿ ಎರಡೇ ವರ್ಗಗಳಿದೆ ಬಂಧುಗಳೇ, ಒಂದು ಇರುವವರು, ಇನ್ನೊಂದು ಇಲ್ಲದೇ ಇದ್ದವರು. ನಮಗೆ ದುಡ್ಡು ಕಾಸು ಇದ್ದಾಗ ಏನಾಗುತ್ತೆ, ಇರುವವರ ಗುಂಪಿಗೆ ಸೇರ್ತೀವಿ, ಇಲ್ಲದೇ ಇದ್ದಾಗ ಏನು ಮಾಡ್ತೀವಿ, ಇಲ್ಲದೇ ಇದ್ದವರ ಗುಂಪಿಗೆ ಸೇರ್ತೀವಿ ಅಷ್ಟೇ. ಹಾಗೆ ಬರೀ ಹಣಕಾಸಿನ ವಿಷಯ ಆಯಿತು. ಆರೋಗ್ಯದ ಬಗ್ಗೆನೂ ಅಷ್ಟೇ. ಆರೋಗ್ಯ ಚೆನ್ನಾಗಿರುವಾಗ ಚೆನ್ನಾಗಿ ಆರೋಗ್ಯವಂತರ ಗುಂಪಿಗೆ ಸೇರ್ತೀವಿ, ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದಾಗ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದವ್ರ ಗುಂಪಿಗೆ ಸೇರ್ತೀವಿ. ಎಲ್ಲೂ ಕೂಡ ನಾವು ಒಂಟಿಗಳಲ್ಲ. ಆದರೆ ಇವತ್ತು ಮನುಷ್ಯ ನೋಡಿ, ಯಾರನ್ನ ಕೇಳಿ ಡಿಪ್ರೆಷನ್ಗೆ ಹೋಗುವಂತಹ ವ್ಯಕ್ತಿಗಳನ್ನ ಕೇಳಿದಾಗ, ಅಯ್ಯೋ ನಾವು ಒಂಟಿ, ಜೀವನ ಒಂದೇ ಬೆ ಸಪ್ರೇಟು, ನಾನು ಒಬ್ಬನೇ ಒಂಟಿಯಾಗಿ ಲೋನ್ಲಿಯಾಗಿ ನಾನು ರೂಮಲ್ಲಿ ಕೂತಿದ್ದೀನಿ ಅನ್ನೋ ಭಾವನೆ ಅವನ ಮನಸ್ಸಿಗೆ ಬರ್ತಾ ಇದೆ. ಯಾಕೆ ಜನ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ? ಇವತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅದು ಕೂಡ ದೊಡ್ಡ ಸವಾಲು ಅಂತಂದರೆ ಡಿಪ್ರೆಷನ್. ಬೇರೆ ಬೇರೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ಔಷಧಿಗಳನ್ನು ಕಂಡುಹಿಡಿತಾ ಇದ್ದಾರೆ. ಆದರೆ ಡಿಪ್ರೆಷನ್ಗೆ ಇವತ್ತಿಗೂ ಕೂಡ ಯಾರು ಕೂಡ ಸರಿಯಾದ ಒಂದು ಔಷಧಿಯನ್ನು ಕಂಡುಹಿಡಿಯೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಯಾಕಂದರೆ ಆ ಡಿಪ್ರೆಷನ್ ಅನ್ನೋ ಫಾರ್ಮುಲಾನೇ ಆಗಿದೆ. ಆದರೆ ನಮ್ಮ ಹಿಂದಿನ ಋಷಿಮುನಿಗಳ ಕಾಲದ ಕೆಲವು ವಿದ್ಯೆಗಳನ್ನು ನಾವು ಅವಲೋಕನೆ ಮಾಡಿದಾಗ ನಮ್ಗೆ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಸೂಕ್ತ ಉತ್ತರ ಇದೆ. ಇವತ್ತು ಬೇಕಾದ್ರೆ ನಾನು ಚಾಲೆಂಜ್ ತಗೋತೀನಿ, ಯಾವುದೇ ಡಿಪ್ರೆಷನ್ ಪರ್ಸನಲ್ ಇರ್ತಾನಲ್ಲ ಅವನಿಗೆ ಈ ಆಧ್ಯಾತ್ಮಿಕ ವಿದ್ಯೆ ಅಂದರೆ ಅವನ ಜೀವನದ ನಮ್ಮ ಲೈಫ್ ಒಂದು ಸ್ಟೋರಿ ಏನಿದೆಯಲ್ಲ, ಜೀವನ ಅನ್ನೋದ್ರೆ ಹೀಗೇನೆ ಫಿಲಾಸಫಿ, ಅದನ್ನು ಹೇಳಿಕೊಟ್ಟು ಮನನ ಮಾಡಿದಾಗ ಆ ಮನುಷ್ಯ ಆ ಡಿಪ್ರೆಷನ್ನಿಂದ ಖಂಡಿತ ಹೊರಗೆ ಬಂದೇ ಬರ್ತಾನೆ ಬಂಧುಗಳೇ. ಹಾಗಾಗಿ ನಾವು ಇವತ್ತೇನು ಮಾಡಬೇಕಾಗಿದೆ, ಈ ಒಂದು ಆಧ್ಯಾತ್ಮಿಕತೆಯನ್ನು ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಹೇಳ್ತಾ ಬರಬೇಕು. ಇದು ವಯಸ್ಸಾದ ಮೇಲೆ ಕಲಿಯುವಂತಹ ವಿದ್ಯೆ ಖಂಡಿತ ಅಲ್ಲ. ಯಾಕಂದರೆ ಜೀವನದಲ್ಲಿ ಇದ್ದಾಗಲೇ ನಾವು ಏನು, ನಾವು ಯಾಕೆ ಬಂದಿದ್ದೀವಿ, ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳು ಯಾಕೆ ಬರ್ತಾ ಇದೆ, ನಾವು ಬೇರೆಯವ್ರಿಗಿಂತ ನಾವು ವ್ಯತ್ಯಾಸ ಯಾತಕ್ಕೆ, ಇದನ್ನೆಲ್ಲ ನಾವು ಪ್ರಶ್ನೆ ಹಾಕಿಕೊಂಡಾಗ ನಮ್ಮ ಒಂದು ಸ್ಟೇಟ್ ಆಫ್ ಲೆವೆಲ್, ನಾವು ಯಾವ ಸ್ಟೇಟಸಲ್ಲಿದ್ದೀವಿ, ನಾವು ಏನು ಮಾಡಬೇಕು, ಮುಂದೆ ಹೇಗೆ ಪರಿಕಲ್ಪನೆಗಳನ್ನು ಮಾಡಿಕೊಂಡು ಜೀವನವನ್ನು ಹೇಗೆ ಸುಧಾರಿಸ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಹಾಗಾಗಿ ಹೊಸ ಆಧ್ಯಾತ್ಮಿಕ ಪರಿಕಲ್ಪನೆ ಅಂದರೆ ಅಂದರೆ ಬರೀ ದೇವರು ದಿಂಡ್ರುಗಳನ್ನು ಪೂಜೆ ಭಜನೆಗಳಲ್ಲಿ ಇಲ್ಲ, ಅದರ ಬದಲು ನಮ್ಮನ್ನು ನಾವು ಪ್ರಶ್ನಿಸ್ಕೋತಾ ಹೋಗಬೇಕು. ನಮ್ಮ ಹುಟ್ಟು ಯಾಕಾಯಿತು, ನಾನು ಮಾಡ್ತಾ ಇರೋದು ಸರಿನಾ, ನಾನು ಒಳ್ಳೆಯವನ, ರೌಡಿನ ಅಥವಾ ಏನು, ಹೀಗೆ ಆಲೋಚನೆ ಮಾಡಿಕೊಂಡಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ನಮಗೆ ಸತ್ಯದ ಅರಿವು ಆಗುತ್ತೆ.
ಯಾವಾಗ ಮನುಷ್ಯನಿಗೆ ಸತ್ಯದ ಅರಿವು ಆಗುತ್ತೆ ಅದನ್ನೇ ಸೆಲ್ಫ್ ರಿಯಲೈಸೇಷನ್ ಅಂತ ಹೇಳ್ತೀವಿ. ಎಷ್ಟು ಜನ ಮಾಡ್ಕೋತಾರೆ ಸೆಲ್ಫ್ ರಿಯಲೈಸೇಷನ್? ಯಾವಾಗ? ಅವರ ಜೀವನದ ಕೊನೆಯ ಹಂತದಲ್ಲಿ ಎಪ್ಪತ್ತು ಎಂಬತ್ತು ವಯಸ್ಸಾದಮೇಲೆ ಅಲ್ಲಿಗೆಲ್ಲ ಕಾಲ ಮುಗಿದು ಹೋಗಿರುತ್ತೆ, ಅದು ಏನು ಉಪಯೋಗನೇ ಆಗೋದಿಲ್ಲ. ಇವತ್ತು ಎಷ್ಟೋ ಜನ ಥರ್ಡ್ I opening ಅಂತೆ ಏನೇನೋ ಟೆಕ್ನಿಕ್ಗಳೆಲ್ಲ ಉಪಯೋಗಿಸ್ಕೋತಾರೆ. ಈ ಸೆಲ್ಫ್ ರಿಯಲೈಸೇಷನ್ಗೆ ಯಾವುದೂ ಬೇಕಾಗಿಲ್ಲ. ನಮ್ಮ ಮನಸ್ಸಿನ ಪರಿಕಲ್ಪನೆಗಳಲ್ಲಿ ಆಧ್ಯಾತ್ಮಿಕ ಬಗ್ಗೆ ಒಂದು ಒಲವನ್ನು ಮೂಡಿಸಿಕೊಂಡು ಚಿಕ್ಕ ವಯಸ್ಸಿನಲ್ಲೇ ಅದನ್ನು ಮಾಡಬೇಕು. ಆದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ಮೊನ್ನೆ ಇತ್ತೀಚೆಗೆ ಯಾವುದೋ ಒಂದು ವ್ಯಕ್ತಿಯನ್ನು ಕೇಳಿದೆ, ನೀವು ರಿಟೈರ್ಡ್ ಆದಮೇಲೆ ಏನು ಮಾಡ್ತಾಯಿದ್ರಿ? ಏ ನಾನು ಆಧ್ಯಾತ್ಮಿಕತೆ ಹೋಗ್ಬಿಟ್ಟಿದ್ದೀನಪ್ಪ. ನಾನು ಕೇಳಿದೆ, ಏನು ಆಧ್ಯಾತ್ಮಿಕ ಅಂದರೆ ಏನು ಮಾಡ್ತಾಯಿದ್ದೀರಾ ನೀವು ಅಂತ ಕೇಳಿದೆ. ಇಲ್ಲ, ನಾನು ಎಲ್ಲೂ ಹೋಗೋದಿಲ್ಲ, ಮನೇಲೆ ಕೂತ್ಕೊಂಡ್ಬಿಟ್ಟು ಟಿ ವಿ ಗಿವಿ ನೋಡಿಕೊಂಡು ಆರಾಮ. ಅಂದರೆ ಜನರ ಮನಸ್ಸಿನಲ್ಲಿ ಇವತ್ತು ಆಧ್ಯಾತ್ಮಿಕತೆ ಅಂದರೆ ಏನು ಅಂತಂದರೆ ನಿರ್ಲಿಪ್ತವಾಗಿರೋದು, ಯಾರ ತಂಟೆಗೂ ಹೋಗದೆ ನಮ್ಮ ಪಾಡಿನ ಮೂಲೆಯಲ್ಲಿ ಕೂತ್ಕೊಂಡ್ಬಿಡೋದು, ಅದು ಆಧ್ಯಾತ್ಮಿಕತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಖಂಡಿತ ತಪ್ಪು. ಯಾಕಂದರೆ ಆಧ್ಯಾತ್ಮಿಕ ಅಂತಂದರೆ ಮಾಮೂಲಿ ಜೀವನಕ್ಕಿಂತ ಇನ್ನೂ ವೇಗವಾಗಿ ಆಲೋಚನೆ ಮಾಡೋದು ಬಂಧುಗಳೇ. ನಾವು ಜೀವನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಾಗ, ಓದುವಾಗ ಅಥವಾ ಒಂದು ಡ್ಯೂಟಿ ಹೋಗ್ತಿರುವಾಗ ಅಲ್ಲಿಗೆ ಒಬ್ಬ ಹೇಳಿ ಬಾಸ್ ಹೇಳೋ ಕೆಲಸಗಳನ್ನು ಮಾಡ್ಕೊಂಡಿರ್ತೀವಿ. ಒಂದು ಲಿಮಿಟೆಡ್ ವರ್ಕ್ ಅಷ್ಟೇ, ಅದು ಒಂದು ಲೋಡ್ ಟೈಪ್ ಆಫ್ ವರ್ಕ್. ಆದರೆ ಆಧ್ಯಾತ್ಮಿಕತೆ ಹಾಗಲ್ಲ. ಆಧ್ಯಾತ್ಮಿಕದ ಹರಿವೇ ಬಹಳ ದೊಡ್ಡದಾಗಿದೆ, ಬಹಳ ವಿಶಾಲವಾಗಿದೆ, ಸಮುದ್ರದಷ್ಟು ವಿಶಾಲವಾಗಿದೆ. ರಿಸರ್ಚ್ ಮಾಡಿದಷ್ಟು ಮಾಡಿದಷ್ಟು ಕೂಡ ಅದರ ಗರ್ಭದಲ್ಲಿ ಸಾಕಷ್ಟು ಸೂಕ್ಷ್ಮ ವಿಷಯಗಳು ನಮಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಆಧ್ಯಾತ್ಮಿಕದಲ್ಲಿ ಕೊನೆ ಮೊದಲಿಲ್ಲ. ಹಾಗಾಗಿ ಆ ವಿದ್ಯೆಯನ್ನು ನಾವು ಚಿಕ್ಕ ವಯಸ್ಸಲ್ಲೇ ಪ್ರಾರಂಭ ಮಾಡದೆ ಯಾವುದೋ ನಾವು ಸಾಯುವ ಒಳಗೆ ಸ್ವಲ್ಪ ಮಟ್ಟಿಗೆ ನಾವು ಅದ್ರ ಬಗ್ಗೆ ಅರ್ಥ ಮಾಡ್ಕೋಬಹುದೋ ಏನೋ, ಅಷ್ಟು ದೊಡ್ಡ ವಿದ್ಯೆ ಅದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವೇನು ಮಾಡಬೇಕು ಅಂದರೆ ಆಧ್ಯಾತ್ಮಿಕತೆ ಕಡೆ ಕಡೆಗೆ ಒಲವನ್ನು ಹಂಚ್ಕೋಬೇಕು. ಅಷ್ಟೇ ಅಲ್ಲ, ಆಧ್ಯಾತ್ಮಿಕತೆ ಅಂದರೆ ಏನು, ಈ ರಿಯಲ್ ಪೂಜೆ ಪುನಸ್ಕಾರಗಳು ಅಲ್ಲ, ಇದೇ ಬೇರೆ ಅನ್ನೋ ಪರಿಕಲ್ಪನೆ ಮೊದಲು ಚಿಕ್ಕ ವಯಸ್ಸಿನಲ್ಲೇ ಚಿಕ್ಕ ಮಕ್ಕಳಿನ ತಲೆಯಲ್ಲಿ ಹಾಕಬೇಕು. ಇಲ್ಲ ಅದೇನಾಗ್ಬಿಡುತ್ತೆ ಅಂದರೆ, ಇಷ್ಟು ವರ್ಷ ನಡ್ಕೊಂಡ್ಬಂದಾಗೆ ಆಧ್ಯಾತ್ಮಿಕತೆ ಅಂದರೆ ಓ ನಮ್ಮ ಅಜ್ಜಿ ತಾತ ಇದ್ದಾರೆ ಅವ್ರಿಗಷ್ಟೇ ಅದು, ನಮಗಲ್ಲ, ಅವ್ರ ಹತ್ರ ಹೇಳ್ಕೊಳ್ಳಿ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ. ಆಯಿತು, ಇದರಿಂದ ಲಾಭ ಏನು? ಖಂಡಿತ ಲಾಭ ಇದೆ. ಈಗ ಒಬ್ಬ ತೆಂಗಿನ ಮರವನ್ನು ಕೆಳಗಡೆ ಹಾಕ್ತಾ ಇರ್ತಾನೆ, ತೆಂಗಿನ ಮರ ಹತ್ತಿರ್ತಾನೆ, ಹತ್ತುಬಿಟ್ಟ ಕಾಯಿಗಳನ್ನು ಕೆಳಗಡೆ ಹಾಕುವಾಗ ಚೆನ್ನಾಗಿ ಕಲ್ತಿರೋಂತಹ ಒಬ್ಬ ವ್ಯಕ್ತಿ, ಅಂದರೆ ಮರ ಹತ್ತಕ್ಕೆ ಬರುವಂತಹ ವ್ಯಕ್ತಿ ಏನು ಮಾಡ್ತಾನೆ ಗೊತ್ತಾ ನಿಮಗೆ? ಹಳ್ಳಿಗಳಿರೋರ ಗೊತ್ತಿರುತ್ತೆ ನಿಮಗೆ. ಕಾಯಿಗಳನ್ನು ಸುಮ್ಮನೆ ಬಂಚ್ಗಳನ್ನು ಹಿಡಿಸಿ ಮೇಲಿಂದ ಹಾಕ್ಬಿಡೋದಿಲ್ಲ. ಹಾಕಿದ್ರೆ ಏನಾಗ್ಬಿಡುತ್ತೆ, ಆ ಎಳೆನೀರೆಲ್ಲ ಒಡೆದು ಹೋಗ್ಬಿಡುತ್ತೆ. ಮರ ಹತ್ತೋಕ್ಕಿಂತ ಮುಂಚೆನೆ ಕೆಳಭಾಗದಲ್ಲಿ ಇಲ್ಲ ನೆಲ ಹುಲ್ಲನ್ನು ಹಾಸಿರ್ತಾನೆ ಅಥವಾ ಮಣ್ಣುಗಳನ್ನು ಹದ ಮಾಡಿ ಒದ್ದೆ ಮಾಡಿ ಕೆಸರು ಮಾಡಿರ್ತಾನೆ. ಆವಾಗ ಏನಾಗುತ್ತೆ, ಅವನ ಮೇಲಿಂದ ಅವನು ಜೊಂಪೆ ಜೊಂಪೆ ತೆಂಗಿನ ಕಾಯಿಗಳನ್ನು ಕೆಳಗಡೆ ಹಾಕಿದ್ರು ಕೂಡ ಆ ಮೆತ್ತಗಿರೋ ಮಣ್ಣಿನ ಮೇಲೆ ಬೀಳುತ್ತೀವನ ಕಾಯಿ ಒಡೆಯೋದಿಲ್ಲ. ಅಂದ್ರೇನು, ಒಂದು ಅಷ್ಟು ಎತ್ತರದಿಂದ ಬಿದ್ದಂತಹ ವಸ್ತು ಹದ ಮಾಡಿರುವಂತಹ ಮಣ್ಣಿನ ಮೇಲೆ ಬಿದ್ದಾಗ ಒಡೆಯೋದಿಲ್ಲ. ಹದ ಹದ ಅಂದ್ರೇನು? ಅದೇ ಆಧ್ಯಾತ್ಮಿಕತೆ. ಯಾವಾಗ ನಮ್ಮ ಮನಸ್ಸನ್ನು ಹದ ಮಾಡ್ಕೊಂಡಿರ್ತೀವಿ, ಲೈಫ್ ಫಿಲಾಸಫಿ ನಾವು ಅರ್ಥ ಮಾಡ್ಕೊಂಡಿರ್ತೀವಿ, ಜೀವನದಲ್ಲಿ ಸಹಜವಾಗಿ ಬರುವಂತಹ ಯಾವುದೇ ಕಷ್ಟ ನೋವುಗಳು ಬಂದರೂ ಕೂಡ ಓ ಇದು ಪರವಾಗಿಲ್ಲ ಗೊತ್ತು, ಜೀವನ ಅನ್ನಂದರೆ ಹೀಗೆ, ಯಾವತ್ತು ಹಾಗಿದ್ದೆ ಇವತ್ತು ಹೀಗೆ, ಅವತ್ತು ಒಂದು ಹೋಟೆಲಲ್ಲಿ ಐನೂರು ರೂಪಾಯಿ ಊಟ ಮಾಡಿದ್ದೆ, ಇವತ್ತು ನಾನು ಬರೀ ಬನ್ನು ಕಾಫಿ ಕುಡಿತಾ ಇದ್ದೀನಿ, ಬೇಜಾರಾಗೋದಿಲ್ಲ ಬಂಧುಗಳೇ. ಯಾಕಂದರೆ ಜೀವನನೇ ಅಷ್ಟು. ಎಲ್ಲ ದಿವಸ all the days are not Sundays. ಎಲ್ಲ ದಿನಗಳಲ್ಲೂ ಕೂಡ ನಾವು ಸಂತೋಷವಾಗಿರೋಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ನನ್ನ ಟಿ ವಿ ವಾಹಿನಿ ನೋಡುವಂತಹ ಒಂದು ವ್ಯಕ್ತಿ, ಯಾವುದೋ ಮಂಗಳೂರಿನಲ್ಲಿರುವಂತಹ ಸಣ್ಣ ಮನೆ, ಆ ಗುಡಿಸಲಿನಲ್ಲಿರುವಂತಹ ಒಂದು ವ್ಯಕ್ತಿ, ಆ ಮನೆಗೆ ಚಾವಣಿ ಕೂಡ ಇಲ್ಲ, ಆ ಮನೆಗೆ ಬರೀ ಒಂದು ನೆಲ ಹುಲ್ಲಿನಲ್ಲಿ ಇರುವಂತಹ ವಾಸುವಂತಹ ಒಂದು ವ್ಯಕ್ತಿ, ಅವರು ಕೂಡ ಬಸವ ಟಿ ವಿನಲ್ಲಿಂದ ನೋಡ್ತಾರೆ ಅಂತ ಕೇಳಿದಾಗ ನಾನು ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಅವ್ರು ಫೋನ್ ಮಾಡಬೇಕಾದ್ರೆ ಏನು ಬೇರೆಯವ್ರ ಕೈಲಿ ದುಡ್ಡಿಸ್ಕೊಂಡು ಫೋನ್ ಮಾಡೋರು. ಅಂದಾಗ ಎಲ್ಲಿ ಬಂತು ದುಡ್ಡು ಕಾಸು ಇರೋರಾಗಲಿ ಅವರೇ ಈ BASAVA TV ನೋಡ್ತಾರೆ ಅಂತ ಅನ್ಕೋಬೇಡಿ. ಮನಸ್ಸಿಗೆ ಮುಟ್ಟುವಂತಹ ಕಾರ್ಯಕ್ರಮಗಳು ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಜನರುಗಳನ್ನು ತಲುಪುತ್ತೆ ಅನ್ನೋಕ್ಕೆ ಇದೊಂದು ದೊಡ್ಡ ಉದಾಹರಣೆ ಬಂಧುಗಳೇ. ಇದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊತೇನೆ. ಬಸವ ಟಿವಿಗೆ ಹಿರಿಮೆಗೆ ಇದೊಂದು ಗರಿ ಅಂತ ನಾನು ಹೇಳ್ತೀನಿ. ಕಾರಣ, ಆ ಒಂದು ಇಂಟೀರಿಯರ್ ಪ್ಲೇಸ್ ಮಂಗಳೂರಿನಲ್ಲಿರುವಂಥ ಒಂದು ಹಳ್ಳಿಯಲ್ಲಿ ಆ ಒಂದು ವಯಸ್ಸಾದ ಒಂದು ಮುದುಕಮ್ಮ ಈ BASAVA TV ಕಾರ್ಯಕ್ರಮವನ್ನು ನೋಡಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಮಾಡೋಕ್ಕೆ ಫೋನ್ ಇಲ್ಲ ಅವ್ರ ಹತ್ರ, ದುಡ್ಡಲ್ಲಿ ಮತ್ತೊಬ್ಬರ ಹತ್ರ ಇಸ್ಕೊಂಡು ಅಲ್ಲಿಂದ ಕಾಲ್ ಮಾಡಿ ಈ ಪ್ರೋಗ್ರಾಮ್ ಚೆನ್ನಾಗಿತ್ತು ನಾನು ಕೇಳ್ತಾ ಇದ್ದೆ ಅಂತ ಹೇಳಬೇಕಾದ್ರೆ ನಾವು ಅವ್ರಿಗೇನು ಯಾವುದೇ ಅಡ್ವರ್ಟೈಸ್ಮೆಂಟ್ ಕಳಿಸಿಲ್ಲ ಅಥವಾ ಯಾವುದೇ ಒಂದು ಫೋಟೋ ಕಳಿಸಿಲ್ಲ ಬಂಧುಗಳೇ. ನಾವು ಹೇಳುವಂಥ ವಿಷಯಗಳು ಅವರ ಮನಸ್ಸಿಗೆ ನಾಟ್ತಾ ಇದೆ. ಯಾವುದು ವಿಷಯ ನಾನು ಹೇಳಿದ್ದು ಅಂತಲ್ಲ, ಆ ವಿಷಯವೇ ಆಧ್ಯಾತ್ಮಿಕತೆ ವಿಷಯ ಇದೆಯಲ್ಲ, ಅದಕ್ಕೆ ಅಷ್ಟು ಶಕ್ತಿ ಇದೆ. ಪ್ರಪಂಚದ ಎಲ್ಲೇ ಎಲ್ಲೇ ಆಗಲಿ ತಲುಪುವಂತಹ ಶಕ್ತಿ ಈ ಆಧ್ಯಾತ್ಮಿಕ ವಿದ್ಯೆಗಿದೆ. ಹಾಗಾಗಿ ಇವತ್ತು ಪ್ರಪಂಚದ ಯಾವುದೇ ಮೂಲೆ ಮೂಲೆ ಇರ್ಬೋದು, ಯಾವುದೇ ಜಾತಿ ಮತ ವರ್ಗಗಳಿರ್ಬೋದು, ಆಧ್ಯಾತ್ಮಿಕತೆಗೆ ಅಷ್ಟು ಶಕ್ತಿಶಾಲಿ ಇದೆ. ಅದನ್ನು ನಾವು ನಿರ್ಭಯವಾಗಿ ಹೇಳ್ಬೋದು ಬಂಧುಗಳೇ. ಹಾಗಾಗಿ ಇವತ್ತು ನಾವೆಲ್ಲ ಏನು ಮಾಡಬೇಕು ಅಂತಂದರೆ, ಆದಷ್ಟು ಸ್ವಲ್ಪ ಸ್ವಲ್ಪ ದಿನಕ್ಕೆ ಒಂದು ಇಪ್ಪತ್ತು ನಿಮಿಷ ಕಾಲನಾರು ಕೂಡ ಒಂದು ದೀರ್ಘವಾದ ಒಂದು ಮೆಡಿಟೇಷನ್ನು ಇಂಥವೆಲ್ಲ ಮಾಡಿದಾಗ ಏನಾಗುತ್ತೆ, ಯಾವಾಗ ಹೊರಗಿನ ಕಣ್ಣನ್ನು ನಾವು ಮುಚ್ಕೋತೀವೋ ಒಳಗಿನ ಕಣ್ಣು ಓಪನ್ ಅಪ್ ಆಗ್ತಾ ಹೋಗುತ್ತೆ. ಒಂದು ಅರ್ಧ ಗಂಟೆ ಸಾಕು ದಿನಕ್ಕೆ. ಮಾಡಿದಾಗ ಏನಾಗುತ್ತೆ, ಅಟ್ಲೀಸ್ಟ್ ಅರ್ಧ ಗಂಟೆ ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡಿಕೊಂಡಾಗ ನಾವು ನಡೆದು ಬಂದ ಹಾದಿ ಸರಿ ಇದೆಯಾ, ನಾವು ಜೀವನದಲ್ಲಿ ಮಾಡ್ತಾ ಇರೋದು ಸರಿನಾ, ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀವಾ, ಅಥವಾ ನಮ್ಮಿಂದ ಯಾರಿಗಾರು ಸಹಾಯ ಆಗ್ತಾ ಇದೆಯಾ, ಈ ರೀತಿ ಆಲೋಚನೆ ಮಾಡಿದಾಗ ನಮಗೇ ಗೊತ್ತಿಲ್ಲದಿದ್ದಂಗೆ ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ಗಳು ನಮ್ಮ ದೇಹದಲ್ಲಿ ಆಗ್ತಾ ಹೋಗ್ತಿರುತ್ತೆ. ನಾವು ನಿಷ್ಪ್ರಯೋಜಕರಲ್ಲ, ನಮ್ಮಿಂದ ನಾಲ್ಕು ಜನಕ್ಕೆ ಸಹಾಯ ಆಗ್ತಾಯಿದೆ, ಅಥವಾ ನಾಲ್ಕು ಜನಕ್ಕೆ ನಾವು ಊಟ ಹಾಕ್ತಾಯಿದ್ದೀವಿ, ಅಥವಾ ಇನ್ನೊಬ್ಬರಿಗೆ ಸಹಾಯ ಮಾಡಲಿಕ್ಕೆ ನಾವು ಸಹಾಯ ಮಾಡ್ತಾಯಿದ್ದೀವಿ. ಈ ಭಾವನೆಗಳು ಬಂದಾಗ ಖಂಡಿತ ನಾವು ಡಿಪ್ರೆಷನ್ಗೆ ಹೋಗೋದಿಲ್ಲ ಬಂಧುಗಳೇ. ಇವತ್ತಿನ ಎಲ್ಲ ಎಪಿಡೆಮಿಕ್ಗಿಂತ ಬಹಳ ದೊಡ್ಡ ಎಪಿಡೆಮಿಕ್ ಅಂದರೆ ಡಿಪ್ರೆಷನ್, ಡಿಪ್ರೆಷನ್, ಡಿಪ್ರೆಷನ್. ಆ ಡಿಪ್ರೆಷನ್ ಮೂಲ ಕಾರಣನೇ ಈ ಆಧ್ಯಾತ್ಮಿಕದ ಕೊರತೆ. ಬೇಕಾದ್ರೆ ಯಾರೇ ನೋಡಿ, ಸಣ್ಣ ಸಣ್ಣ ವಿಷಯಕ್ಕೆ ಇತ್ತೀಚೆಗೆ ಯಾವುದೋ ಒಂದು ಮಗು ಪಿ ಯು ಸಿನಲ್ಲಿ ಕೇವಲ ಒಂದು ಮೂವತ್ತಾರು ಪರ್ಸೆಂಟ್ ತೊಗೊಂಡಿದ್ದಕ್ಕೆ ಡಿಪ್ರೆಷನ್ ಹೋಗಿ ಅವಾಗ ಕೊನೆಗೆ ಒಂದು ಆತ್ಮಹತ್ಯೆನೇ ಮಾಡ್ಕೊಂಡ್ಬಿಡ್ತು. ಆ ಮಗುವಿಗೆ ಆತ್ಮಹತ್ಯೆ ಹಿನ್ನೆ ಹಿನ್ನೆಲೆ ಇದ್ದಿದ್ರೆ, ಯಾಕಂದರೆ ಎಲ್ಲರೂ ಒಂದೇ ಸಮಾನಲ್ಲ, ಯಾರು ಬೇಕಾದರೂ ಕೂಡ ಜೀವನದಲ್ಲಿ ಸಾಧನೆ ಮಾಡ್ಬೋದು, ಮೂವತ್ತಾರು ಪರ್ಸೆಂಟ್ ಬಂದರೂ ಕೂಡ ಪಾಸಾಗಿದೆಯಾ, ನೀವು ಮುಂದೆ ಸಾಧನೆ ಮಾಡ್ಬೋದು, ಈ ರೀತಿಯ ಒಂದು ತಳಹದಿಯ ಜೀವನ ಹದ ಮಾಡಿಕೊಳ್ಳುವಂತಹ ವಿದ್ಯೆಯನ್ನು ಹೇಳಿಕೊಟ್ಟಿದ್ದಿದ್ರೆ ಖಂಡಿತ ಆ ಮಗು ಇವತ್ತು ಆ ಥರ ಮಾಡ್ಕೋತಾ ಇರಲಿಲ್ವೋ ಏನೋ. ಇವತ್ತು ನಡೆಯುವಂತಹ ಅಂತರ್ ಕಲಹ ಕಲಹಗಳಿರ್ಬೋದು, ಮನೆ ಮನೆಗಳಲ್ಲಿ ನಡೀತಂತಹ ಜಗಳಗಳಿರ್ಬೋದು, ಪ್ರತಿಯೊಂದಕ್ಕೂ ಕಾರಣ ಈ ಆಧ್ಯಾತ್ಮಿಕ ವಿದ್ಯೆಯ ಕೊರತೆ. ಹಾಗಾಗಿ ಇವತ್ತು ಬೇಕಾಗಿರೋದು ಮೆಡಿಸಿನಲ್ ಟಾನಿಕ್ಗಳಲ್ಲ ಅಥವಾ ತಾಜಾ ತರಕಾರಿಗಳಾಗಲಿ ಆಹಾರಗಳಾಗಲಿ ಅಲ್ಲ. ಮನುಷ್ಯನ ಬದುಕಕ್ಕೆ ದೇವರು ಕೊಟ್ಟಿರುವಂತಹ ಎಲ್ಲ ಆಹಾರಗಳು ಸಮೃದ್ಧಿಯಾಗಿ ಈ ಪ್ರಪಂಚದಲ್ಲಿದೆ. ನಮಗೆ ಬೇಕಾಗಿರೋದು ಮಾನಸಿಕ ಆಹಾರ. ಹೇಗೆ ನಮ್ಮೊಂದು ವ್ಯಕ್ತಿಗೆ ಅನ್ನ ಬೇಳೆ ಹೊಟ್ಟೆಗೆ ಹೊಟ್ಟೆ ತುಂಬಿಸ್ತೀವೋ ಹಾಗೆ ಮನಸ್ಸಿಗೆ ಆಹಾರ ಕೊಡಬೇಕಾಗಿರೋದು ಯಾವುದು? ಆಧ್ಯಾತ್ಮಿಕ ವಿದ್ಯೆ. ಅದೇ ನಮಗೆ ಮನಸ್ಸಿಗೆ ಬೇಕಾಗಿರೋದು. ಯಾವ ವ್ಯಕ್ತಿ ಮಾನಸಿಕವಾಗಿ ಈ ಒಂದು ಹಸಿವನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ಆಧ್ಯಾತ್ಮಿಕ ವಿದ್ಯೆಯನ್ನು ಕರಗತ ಮಾಡ್ಕೋತಾನೆ, ಅಥವಾ ಕರಗತ ಆಗದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅದ್ರ ಬಗ್ಗೆ ತನ್ನ ಮನಸ್ಸನ್ನು ಕೇಂದ್ರೀಕರಿಸ್ಕೊಂಡು ಅದ್ರ ಕಡೆ ಸ್ವಲ್ಪ ಗಮನ ಹರಿಸ್ತಾನೆ, ಅವನು ಖಂಡಿತ ಡಿಪ್ರೆಷನ್ಗೂ ಹೋಗೋದಿಲ್ಲ, ಜೀವನದಲ್ಲಿ ಒಬ್ಬ ರಾಜನಾಗಿ ಬದುಕಬಲ್ಲ. ಬಂಧುಗಳೇ, ಇವತ್ತು ನೀವು ನೋಡಿರ್ಬೋದು, ಹಳ್ಳಿಗಳಲ್ಲಿ ಹಳ್ಳಿಯ ಮುಖಂಡರು ಅಂತ ಇರ್ತಾಯಿದ್ರು. ಅವ್ರಿಗೇನಿತ್ತು, ಇವತ್ತು ಏನಾದ್ರು ಒಂದು ಫ್ಲಡ್ ಬಂದು ಅಥವಾ ಮಳೆ ಬಂದು ಹಾನಿಯಾದಾಗ ಅವ್ರ ಬಾಯಲ್ಲಿ ಮಾತುಗಳು ಬರ್ತಿದ್ದಿದ್ದೇ ಬೇರೆ. ಯಾಕೆ ಅವ್ರ ಜೀವನನ ನೋಡಿರೋರು, ಆಧ್ಯಾತ್ಮಿಕತೆ ಅರ್ಥ ಮಾಡ್ಕೊಂಡಿರುವಂತಹ ಧೀಮಂತ ವ್ಯಕ್ತಿಗಳು. ಓ, ಹೋದ ಸತಿ ದೇವ್ರು ಕೊಟ್ಟ, ಈ ಸತಿ ದೇವ್ರು ಕಿತ್ ಕಿತ್ಕೊಂಡ, ಮುಂದಿನ ವರ್ಷ ನೋಡೋಣ ಬಿಡು, ಈ ರೀತಿ ಮಾತಾಡ್ತಿದ್ರು ವಿನಃ ಯಾರೂ ಗೋಳಾಡ್ತಾ ಇರಲಿಲ್ಲ ಬಂಧುಗಳೇ. ಹಾಗಾದ್ರೆ ಇವತ್ತು ಏನಾಗಿದೆ, ಅಂತಹ ನಾಯಕತ್ವದ ಕೊರತೆಗಳು ಕಾಣಿಸ್ತಾ ಇದೆ. ಯಾಕಂದರೆ ಆಧ್ಯಾತ್ಮಿಕತೆ ಹೊರಟೋಗ್ತಾ ಇದೆ ಈಗೆಲ್ಲ. ನಾವು ಕ್ಷಣಿಕ ಸುಖ, ಇವತ್ತಿನ್ನೂ ನಾಳೆ ಮಲಗು ಇಷ್ಟೇ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಇನ್ಕ್ಲೂಡಿಂಗ್ ಆರೋಗ್ಯ, ಪ್ರತಿಯೊಂದಕ್ಕೂ ಕೂಡ ಹಣದ ಕೊರತೆ ಇರ್ಬೋದು, ಆರೋಗ್ಯದ ಕೊರತೆ ಇರ್ಬೋದು, ಮಾನಸಿಕ ವೈಚಾರಿಕತೆಯ ಕೊರತೆ ಇರ್ಬೋದು, ಎಲ್ಲವಕ್ಕೂ ಕೂಡ ನಮಗೆ ತೊಂದರೆಯ ಮೇಯ್ನ್ ರೀಸನ್ ಅಂತಂದರೆ ಆಧ್ಯಾತ್ಮಿಕದ ಕೊರತೆ. ಹಾಗಾಗಿ ಬಸವ ಟಿ ವಿಯವರು ಇವಾಗ ನಡೆಸ್ತಾ ಇರುವಂತಹ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮ ಇದೆಯಲ್ಲ, ಅದರ ಒಂದು ವೈಶಿಷ್ಟ್ಯತೆ ನಿಮಗೆ ಈಗ ಅರ್ಥ ಆಗಿರ್ಬೋದಲ್ವ. ಆಧ್ಯಾತ್ಮಿಕ ಅಂದರೆ ಎಷ್ಟು ಒಳ್ಳೆಯದು, ನಿಜವಾಗ್ಲೂ ಖಂಡಿತ ಬೇಕಲ್ವ ಮನುಷ್ಯನಿಗೆ, ಇದು ಬೇರೆ ಬೇರೆ ಅಲ್ಲ, ಅವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಷ್ಟೇ. ಆಧ್ಯಾತ್ಮಿಕತೆ ಇಲ್ಲದೆ ಆರೋಗ್ಯ ಇಲ್ಲ, ಆರೋಗ್ಯ ಇಲ್ಲದೆ ಆಧ್ಯಾತ್ಮಿಕತೆ ಇಲ್ಲ. ಎಷ್ಟೋ ಸತಿ ಆಧ್ಯಾತ್ಮಿಕತೆಯನ್ನು ಬಿಟ್ಟು ಬರೀ ಆರೋಗ್ಯದ ಕಡೆ ಗಮನ ಕೊಟ್ಟಂಥ ವ್ಯಕ್ತಿಗಳನ್ನು ನಾನು ನೋಡಿದ್ದೀನಿ. ಆದರೆ ಅವ್ರ ಜೀವನದಲ್ಲಿ ಕೊನೆಗೆ ಶೂನ್ಯ.
ಎಲ್ಲ ಝೀರೋ, ಏನೂ ಇಲ್ಲ ಅವ್ರಿಗೆ. ಆರೋಗ್ಯವಾಗಿರ್ತಾರೆ, ದುಡ್ಡು ಕಾಸು ಎಲ್ಲ ಇರುತ್ತೆ, ಆದರೂ ಕೂಡ ಅವರ ಮನಸ್ಸಿನಲ್ಲಿ ಅಯ್ಯೋ ನಾ ಸಂತೋಷವಾಗಿಲ್ಲ, ಬೇಜಾರು, ದುಃಖ, ಜೀವನದಲ್ಲಿ ಅರ್ಥವೇ ಇಲ್ಲ ಅಂತ ಗೋಳಾಡ್ತಾ ಇರ್ತಾರೆ ಬಂಧುಗಳೇ. ಆದರೆ ಯಾವ ವ್ಯಕ್ತಿ ಆರೋಗ್ಯ ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ, ಹಣಕಾಸು ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ, ಯಾವ ಮನುಷ್ಯನಲ್ಲಿ ಆಧ್ಯಾತ್ಮಿಕತೆ ತುಂಬಿರುತ್ತೋ ಆ ಮನುಷ್ಯನ ವ್ಯಕ್ತಿತ್ವವೇ ಬೇರೆಯಾಗಿರುತ್ತೆ. ನಮ್ಮ ಬಾ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂತಂದರೆ ಆ ಮನುಷ್ಯನ ಔರ ಅಂತ ಏನು ಹೇಳ್ತೀವಲ್ಲ, ಪ್ರಭೆ, ಅದು ಒಂದು ರೀತಿಯ ಮಿಂಚುತ್ತಾ ಇರುತ್ತೆ. ಅವನ ಮನಸ್ಸಿನಲ್ಲಿ ಒಂದು ರೀತಿಯ ತೇಜಸ್ಸು ಇರುತ್ತೆ. ಅವನು ಬಡವನಾಗಿದ್ದರೂ ಕೂಡ ಅವನ ಮಾತಿನಲ್ಲಿ ಹತ್ತು ಜನಗಳನ್ನು ಅಟ್ರಾಕ್ಟ್ ಮಾಡುವಂತಹ ಒಂದು ಗುಣ ಇರುತ್ತೆ. ನೋಡಿ, ಈಗ ಯಾವುದು ಬೇಕು? ದುಡ್ಡು ಬೇಕಾ, ಆರೋಗ್ಯ ಬೇಕಾ, ಆಧ್ಯಾತ್ಮಿಕತೆ ಬೇಕು? ಈಗ ಅನಿಸ್ತಾ ಇದೆ ನನಗೆ, ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ ಅನ್ನೋ ಕಾರ್ಯಕ್ರಮಕ್ಕಿಂತ ಆಧ್ಯಾತ್ಮ ಮತ್ತು ಆರೋಗ್ಯ ಅಂತ ಇದ್ದರೆ ಚೆನ್ನಾಗಿತ್ತೇನೋ ಅಂತ ಅಲ್ವಾ? ನಿಮಗೂ ಹಾಗೆ ಅನಿಸ್ತಾ ಇದೆ ಅಲ್ವಾ? ನೋಡಿ, ಇವಾಗ ಆರೋಗ್ಯಕ್ಕಿಂತ ನಾ ಈಗ ಹೇಳ್ತಿದ್ದೀನಿ ಇವತ್ತು, ಆಧ್ಯಾತ್ಮಿಕತೆನೇ ಮನುಷ್ಯನಿಗೆ ಮೊದಲ ಮೆಟ್ಟಲಾಗಬೇಕು. ಯಾವಾಗ ಆಧ್ಯಾತ್ಮಿಕತೆ ಮನುಷ್ಯನಿಗೆ ಮೊದಲ ಮೆಟ್ಟಲಾಗುತ್ತೆ, ಅವನ ಈ ವೇಗದ ಜೀವನ ಇದೆಯಲ್ಲ, ಅಲ್ಲಿಗೆ ಒಂದು ಬ್ರೇಕ್ ಬರುತ್ತೆ. ಹಾಗಾಗಿ ಆ ಮನುಷ್ಯ ತನ್ನ ಈ ವೇಗದ ಬದುಕಿನಿಂದ ಒಂದು ಹೆಜ್ಜೆ ನಿಧಾನ ಮಾಡಿಕೊಂಡಾಗ ಆರಾಮಕ್ಕೆ ರಿಲ್ಯಾಕ್ಸಾಗಿ ಊಟ ಮಾಡೋದು ಕಲಿತಾನೆ, ರಿಲ್ಯಾಕ್ಸಾಗಿ ಪ್ರತಿಯೊಬ್ಬರನ್ನ ಮಾತಾಡೋದನ್ನು ಕಲಿತಾನೆ, ಮನೆಯವ್ರ ಜೊತೆ ಸ ಟೈಮ್ ಕಳೆಯೋದನ್ನು ಕಲಿತಾನೆ. ಆ ನಾವು ಮಾಡದೇ ಇದ್ದಾಗ ಏನು ಮಾಡುತ್ತೆ ಪ್ರಕೃತಿ? ಸಹಜವಾಗಿಯೇ ಕೆಲವೊಂದು ಎಪಿಡೆಮಿಕ್ ಈ ಥರ ಕಾಯಿಲೆಗಳು, ಕಸಾಲೆಗಳು ಬಂದು ಮನುಷ್ಯನಿಗೆ ಬುದ್ಧಿ ಕಲಿಸ್ತಾ ಇದೆ. ಹೀಗಾರು ನೀವು ಎತ್ತಿಚ್ಕೋಬೇಕು ಬಂಧುಗಳೇ. ಆಧ್ಯಾತ್ಮಿಕತೆ ಕಡೆ ಗಮನ ಕೊಡೋಣ. ಹಾಗಾಗಿ ನಾವು ಮನೆ ಮಂದಿಗಳ ಜೊತೆ ಒಟ್ಟಿಗೆ ಊಟ ಮಾಡೋದು, ಏನು ಹಿಂದಿನ ಒಂದು ಕಾಲದ ಪರಿಕಲ್ಪನೆಗಳಿತ್ತಲ್ಲ, ಅಲ್ಲಿಗೆ ಮತ್ತೆ ಹಿಂದಿರುಗಬೇಕು ನಾವು. ಆವಾಗ ಮಾತ್ರ ನಮಗೆ ಶಾಂತಿ, ಸುಖ, ಸಮಾಧಾನಗಳು ಸಿಗುತ್ತವೆ ವಿನಃ ಬರೀ ಐಶ್ವರ್ಯದ ಲಾಲಸೆ, ದುಡ್ಡು, ಕಾಸು, ಪೊಸಿಷನ್ನು, ಆ ಅಧಿಕಾರದ ಲಾಲಸೆಗಳಿಗೆ ಹೋದಾಗ ಮನುಷ್ಯನಿಗೆ ಕೊನೆಗೆ ಜೀವನದಲ್ಲಿ ಬರೋದು ಬರೀ ಶೂನ್ಯ. ಹಾಗಾಗಿ ಬಸವ ಟಿವಿಯ ಒಂದು ಈ ಒಂದು ವೇದಿಕೆ ಏನಿದೆಯಲ್ಲ, ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ, ಅದು ಈ ಸಂದರ್ಭಕ್ಕೆ ಬಹಳ ಸಾಂದರ್ಭಿಕವಾಗಿದೆ ಹಾಗೂ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕತೆ ಇದೆ. ಹಾಗಾಗಿ ಇದರಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಲಿತವರಿಂದ, ಬೇರೆ ಬೇರೆ ವ್ಯಕ್ತಿಗಳಿಂದ ಈ ಫೀಲ್ಡ್ಗಳಲ್ಲಿ ನಾವು ಕಲಿಯೋಣ. ಜೀವನದಲ್ಲಿ ಕಲಿತಾ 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 ಜೀವನವನ್ನು ಹದಗೊಳಿಸೋಣ. ಜೀವ ಯಾವಾಗ ಜೀವನ ಹದಗೊಳ್ಳುತ್ತೆ, ನಮಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ತಡೆಯುವಂತಹ ಒಂದು ಶಕ್ತಿ ಬರುತ್ತೆ, ಆಂತರಿಕ ಶಕ್ತಿ ಕ್ರಿಯೇಟ್ ಆಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ನಮ್ಮ ನಿಮ್ಮ ಎಲ್ಲ ಗಮನ ಇನ್ನು ಮೇಲಾರು ಅಟ್ಲೀಸ್ಟ್ ಆಧ್ಯಾತ್ಮಿಕತೆ ಕಡೆ ಇರಲಿ. BASAVA TV ಮಾಡ್ತಿರುವಂತಹ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒತ್ತು ಕೊಡೋಣ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ಎಲ್ಲ ಬಂಧುಗಳಿಗೆ ಶರಣು ಶರಣಾರ್ಥಿ.